ಪಂಚ ಕಮಿಟಿಯಿಂದ ಪ್ರಾರಂಭ ಆದಂಥ ಒಂದು ದೇವಸ್ಥಾನ. ನಮ್ಮ ಹಿರಿಯರು ಸುಮಾರು ಇಷ್ಟು ವರ್ಷ ಈ ಸಂಸ್ಥೆಯನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಬಂದಿದ್ರು. ಮುಂದೆ ನಾನು 1995ರಲ್ಲಿ ಸಿದ್ದೇಶ್ವರ ಸಂಸ್ಥೆಯ ಅಧ್ಯಕ್ಷನಾಗಿ SD ಅಕ್ಕಿ ವಕೀಲರು ನಿಧನದ ನಂತರ ನಾನು ಈ ಮೊದಲು ಚೇರ್ಮನ್ ಇದ್ದೆ. ಇವತ್ತು ಚೇರ್ಮನ್ ನಮ್ಮ ಬಸಯ್ಯ ಹಿರೇಮಠರಿದ್ದಾರೆ. ನಾನೇ ಅಧ್ಯಕ್ಷ ಆಗ್ಬೇಕಂತೇಳಿ ಎಲ್ಲರ ಅಭಿಪ್ರಾಯ ಬಂದಿದ್ದಂತ. ಆಮೇಲೆ ಸಾಕಷ್ಟು ಅವ್ರು ಹಿರಿಯರಿದ್ದರು, ನಾವು ಆರ್ಎಂ ವಾರದವರು ಅಂತ ಒಬ್ರು ಇದ್ರು. ಅವ್ರಿಗೆ ಆಗಂದಿಲ್ಲ, ಆಗೋದಿಲ್ಲ, ನೀನೇ ಆಗ್ಬೇಕು, ನೀನೇ ಯೋಗ್ಯ ಇದೆ ಅಂತೇಳಿ 1995ರಲ್ಲಿ ಸಿದ್ದೇಶ್ವರ ಸಂಸ್ಥೆಯನ್ನು ಜವಾಬ್ದಾರಿಯನ್ನು ನಾನು ಕೊಟ್ಟರು. ಇವತ್ತಿಗೆ 30 ವರ್ಷ ಆಯಿತು ನಾನು ಈ ಸಂಸ್ಥೆಯ ಅಧ್ಯಕ್ಷನಾಗಿ. ಈ ಸಂಸ್ಥೆ ಅಭೂತಪೂರ್ವವಾಗಿ ಇವತ್ತು ಬೆಳೆದಿದೆ. 1898ರಲ್ಲಿ ಒಂದು ದೇವಸ್ಥಾನ ಯಾಕೆ ಮಾಡೋದಪ್ಪ ಅಂದ್ರೆ ಮಹಾರಾಷ್ಟ್ರ ಸೋಲಾಪುರದವರು ಅವ್ರಿಗೆ ಮುಂಜಾನೆ ಎದ್ದು ಅವ್ರ ಅಡತೆ ಅಂಗಡಿಗೆ ಹೋಗ್ಬೇಕಾದ್ರೆ ಸಿದ್ದರಾಮೇಶ್ವರನ ದರ್ಶನ ತಗೊಂಡು ಮುಂದೆ ಅಂಗಡಿ ತೆಗೆಯುವಂಥ ಪದ್ಧತಿ ಸೋಲಾಪುರದಲ್ಲಿ ಇವತ್ತೂ ಇದೆ. ಯಾವುದೇ ಒಬ್ಬ ಲಿಂಗಾಯತ ಸಮಾಜ ಅಲ್ಲ, ಎಲ್ಲ ಸಮಾಜದವರು ಒಂದು ಪದ್ಧತಿ ಸೋಲಾಪುರದಲ್ಲಿ ಏನಿದೆ ಅಂದರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ವಿಭೂತಿ ಹಚ್ಕೊಂಡು ಅಂಗಡಿಗೆ ಹೋಗೋಕ್ಕಿಂತ ಮೊದಲು ಹೋಗಿ ಶಿವಯೋಗಿ ಸಿದ್ದರಾಮೇಶ್ವರನ ಜೀವಂತ ಸಮಾಧಿಗೆ, ಜೀವಂತ ಸಮಾಧಿ ಇದೆ ಸಿದ್ದರಾಮೇಶ್ವರದ ಸೋಲಾಪುರದಲ್ಲಿ, ಅಲ್ಲಿ ನಮಸ್ಕಾರ ಮಾಡಿ ತಮ್ಮ ಅಂಗಡಿಯನ್ನು ತೆಗೆಯುವಂಥ ಪದ್ಧತಿ ಇತ್ತು. ಇಲ್ಲಿನೂ ಅವ್ರ ಅಡತೆ ಅಂಗಡಿಗಳು ಭಾಳ ಇದ್ದವು ಬಿಜಾಪುರದಲ್ಲಿ. ನಮ್ಮ ಹಿರಿಯರಾದಂಥ ಉಪ್ಪಿನಣ್ಣವ್ರು ಅದಾರ, ಅವ್ರಿಗೆ ಗೊತ್ತಿದೆ. ಅವಾಗ ಇಲ್ಲಿ ಒಂದು ಸಿದ್ದರಾಮೇಶ್ವರನ ದರ್ಶನ ಇರಲಿ ಅಂತೇಳಿ ಈ ಗುಡಿ ಮೊದಲು ಪ್ರಾರಂಭ ಆಗಿದ್ದು ನಮ್ಮ ಬಬಲಾದಿ SM ಪಾಟೀಲರು ಇಲ್ಲಿ ಅದ ನಮ್ಮ ಬಬಲಾದಿ ಗೌಡರ ಜಾಗ ಇದೆಲ್ಲ. ಅವಾಗಿನ ಕಾಲಕ್ಕೆ ಅವರ ಅಜ್ಜನವರು ಸಿದ್ದೇಶ್ವರ ದೇವಸ್ಥಾನಕ್ಕೆ ಈ ಎಲ್ಲ ಪ್ರಾಂಗಣವನ್ನು ಬಿಟ್ಟುಕೊಟ್ಟಂಥವ್ರು ನಮ್ಮ ಬಬಲಾದಿಯ ಗೌಡರ ಅಂತೇಳಿ ನಾನು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ರೀತಿ ಸಿದ್ದೇಶ್ವರ ಸಂಸ್ಥೆ ಅನೇಕ ಹಿರಿಯರು ವರ್ಷ ಸುಮಾರು 1898 ಅಂದರೆ ಎಷ್ಟಾಯ್ತು ಅಂತ 100 ಎಷ್ಟು ವರ್ಷ ಆಯ್ತು ನಮ್ಮ ಸಂಸ್ಥೆ? 138 ಆಯ್ತು. ಎಷ್ಟಾಯ್ತು? ಎಷ್ಟಾಯ್ತು ನೀವೇ ಲೆಕ್ಕ ಮಾಡಿ ಏನಾರು ಬರ್ಕೋರಿ. ಅದಕ್ಕೆ ಅಲ್ಲಿಂದ ನಾವು ಅಧ್ಯಕ್ಷರಾದ ಮೇಲೆ ನಮ್ಗೇನು ಆಡಳಿತ ಮಂಡಳಿ ಇದೆಯಲ್ಲ, ನನಗೆ ಎಷ್ಟು ವಿಶ್ವಾಸ ಇಟ್ಟಿದ್ದಾರೆ ಅಂದ್ರೆ ಬಿಜಾಪುರ ಜನ ಒಂದು ಸಲನೂ ನಮ್ಮ ಸಂಸ್ಥೆಗೆ ಇಲೆಕ್ಷನ್ ಆಗಲಿಲ್ಲ. ಜನರಲ್ ಬಾಡಿ ಕರಿತಿದ್ದೀವಿ, ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡುವುದು ಮತ್ತು ಆಡಳಿತ ಮಂಡಳಿ ಆಯ್ಕೆ ಮಾಡೋದು ಅಂತ ಸಬ್ಜೆಕ್ಟ್ ಇರ್ತಿತ್ತು. 3 ವರ್ಷಕ್ಕಿತ್ತು, ಈಗ 5 ವರ್ಷ ಆಗೈತಿ. ಆ 5 ವರ್ಷಕ್ಕೊಮ್ಮೆ ಕರಿತೀವಿ.
ಲೆಕ್ಕ ಯಾರು ಕೇಳೋದಿಲ್ಲ, ಪುಸ್ತಕ ತೆಗೆದು ನೋಡೋದಿಲ್ಲ, ಏನು ಯಾರು ಯಾರು ಮಾಡ್ಬೇಕು ಅಲ್ಲೇ ಬಸನಗೌಡ್ರಿಗೆ ಮಾಡಿರ್ತದೆ, ಎಲ್ಲ ಚಪ್ಪಳಿ ಹೊಡಿದು. ಮತ್ತು ಆಡಳಿತ ಮಂಡಳಿ ಯಾರು ಮಾಡ್ಬೇಕು ಅವ್ರಿಗೆ ಅಧಿಕಾರ ಕೊಡಲಾಗೈತೆ ಅಂತ ಎರಡೇ ಕಡೋ ನಮ್ಮಲ್ಲಿ. ಹೀಗೆಲ್ಲ ಮಾಡಿದ್ರು ಅನ್ನೋದು ನಾವೆಲ್ಲ ಬಿಜಾಪುರದ ಅತ್ಯಂತ ಪ್ರಾಮಾಣಿಕ ಇವತ್ತು ಆಡಳಿತ ಮಂಡಳಿ ಸದಸ್ಯರು. ಮೊದಲು 15 ಜನ ಇದ್ದರು. ಇವಾಗ ಸಂಸ್ಥೆ ವ್ಯಾಪ್ತಿ ಹೆಚ್ಚಾಗಿದ್ದರಿಂದ ನಾವು 21 ಜನರ ಆಡಳಿತ ಮಂಡಳಿಯ ಸದಸ್ಯರನ್ನಾಗಿ ಮಾಡಿದ್ದೀವಿ. ಈಗ ಇಬ್ಬರು ಸೆಕ್ರೆಟರಿ ಇದಕ್ಕೆ, ಒಬ್ಬರು ಆರ್ಥಿಕ ನೋಡ್ಕೋಬೇಕು, ಒಬ್ಬರು ಕಟ್ಟಡಗಳು ಸಿಕ್ಕಾಪಟ್ಟೆ ಆಗ್ತಾ ಇವೆ. ಇವತ್ತು ಯಾರ ಆಸ್ತಿ ಯಾರು ಹೊಡಿತಾರೋ ಏನೋ ಗೊತ್ತಾಗಲ್ಲ ಐತಿ. ಅದಕ್ಕೆ ತಿಂಗಳಿಗೆ ಒಮ್ಮೆ ಉತ್ತಾರಿ ತೆಗಿಬೇಕು, ದಾಖಲೆ ಇಡಬೇಕು. ಪರಿಸ್ಥಿತಿ ಭಾಳ ನಾಜೂಕು ಅದಾವು. ಯಾಕಂದ್ರೆ ದೇವಸ್ಥಾನ ಆಸ್ತಿ ಯಾರು ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ಬೋದು ಅಂತ ಕೆಲವೊಂದು ಕಾಲದಾಗ ಆಗ್ಯದ, ಅದು ಆಗಬಾರ್ದು ಅಂತೇಳಿ ಇವತ್ತು ಸಿದ್ದೇಶ್ವರ ಸಂಸ್ಥೆ ಆಸ್ತಿ ಸುಮಾರು ಸರ್ಕಾರದ ವ್ಯಾಲ್ಯೂಯೇಷನ್ ಪ್ರಕಾರನೇ ಮೊನ್ನೆ ನಾವು ಮಾಡಿಸಿದ್ವಿ 450 ಕೋಟಿ ರೂಪಾಯಿ ಆಸ್ತಿಯನ್ನು ಸಿದ್ದೇಶ್ವರ ಸಂಸ್ಥೆ ಮಾಡಿದ್ವಿ. ನಾನು 30 ವರ್ಷದ ಹಿಂದಿನ ಆಸ್ತಿಯ ಒಟ್ಟು ಅವಾಗ ಮೊತ್ತ 1.5 ಕೋಟಿ ಇತ್ತು. ಇವತ್ತೆಟ್ಟಾಗಿದೆ ಅಂದರೆ ಸುಮಾರು 450 ಕೋಟಿ ರೂಪಾಯಿ ಅಷ್ಟು ಸಿದ್ದೇಶ್ವರ ಸಂಸ್ಥೆ. ಇದರ ಮೂಲ ಮೊದಲು BLD ಸಂಸ್ಥೆ, SS high school ಇಲ್ಲ ಇದರ ಕೆಳಗಡೆ ಇರ್ತಿತ್ತು. ಆದರೆ ಮುಂದೆ ಶಿಕ್ಷಣ ಬೇರೆ ಮಾಡಬೇಕು ಅಂತ ಅದು ಹಿರಿಯರದ ಒಂದು ನಿರ್ಣಯ ಮಾಡಿ ಇವತ್ತು ಡಾಕ್ಟರ್ ಪ್ರಭು ಹಳಕಟ್ಟಿಯವರು ಅದನ್ನು BLD ಶಿಕ್ಷಣ ಸಂಸ್ಥೆ ಅಂತೇಳಿ ಅದನ್ನು ಬೇರ್ಪಡಿಸಿದ್ರು, ಶಿಕ್ಷಣ ಬೇರೆ ಇರಲಿ ಅಂತೇಳಿ. ಅಲ್ಲಿಂದ ಅದು ಒಂದು ಸಂಸ್ಥೆಯಾಗಿ ಬೆಳೀತು. ಅಲ್ಲಿಂದ ಸಿದ್ದೇಶ್ವರ ಸಹಕಾರಿ ಬ್ಯಾಂಕು ಪ್ರಾರಂಭ ಆಗಿದ್ದು ನಮ್ಮ ಸಂಸ್ಥೆ ಕಟ್ಟಡದಲ್ಲೇ. ಅದು ಒಂದು ದೊಡ್ಡ ಶಿಕ್ಷಣ, ಒಂದು ಸಹಕಾರಿ ಕ್ಷೇತ್ರದ ಬ್ಯಾಂಕ್ ಆಗಿ ಅದು ಪರಿವರ್ತನೆ ಆಗಿ ಇವತ್ತು ಅದು ರಾಜ್ಯದಲ್ಲಿ ಒಂದು ಒಳ್ಳೆಯ ಬ್ಯಾಂಕ್ ಆಗಿದೆ. ಮುಂದೆ ನಾವು ಬಂದ ಮೇಲೆ ನಾವು ಸಿದ್ದೇಶ್ವರಿ ಮಾಡೀವಿ, ಅದು ಇಡೀ ಕರ್ನಾಟಕ ತುಂಬ ನಾವು ಪಸರಿಸುವಂಥ ಕೆಲಸ ನಾವು ಮಾಡಿದ್ದೀವಿ. ಈ ರೀತಿ ಇಲ್ಲಿ ಬೆಳೆದಂಥ ಸಂಸ್ಥೆಗಳು ಇವತ್ತು ನಮ್ಮ ಸಂಸ್ಥೆ ಎಲ್ಲ ಕ್ಷೇತ್ರದಲ್ಲಿ ನಾವು ಇದ್ದೀವಿ. ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಇದ್ದೀವಿ. ಇವತ್ತು ಸಂಗನಬಸವ ಅಂತಾರಾಷ್ಟ್ರೀಯ ವಸತಿ ಶಾಲೆ ಸುಮಾರು 2000 ಮಕ್ಕಳು ಕಲಿಯುವಂಥ ಶಾಲೆ ಮಾಡಿದ್ದೀವಿ. ಅಲ್ಲಿಂದ Sanganabasava PU science college ಮಾಡಿದ್ದೀವಿ. ಸಂಗನಬಸವ ಕಲಾ ವಾಣಿಜ್ಯ ವಿಜ್ಞಾನ PU college ಮಾಡಿದ್ದೀವಿ. ಅದೇ ರೀತಿ ಅಟಲ್ ಬಿಹಾರಿ ವಾಜಪೇಯಿ ಶಿಶುನಿಕೇತನ ತಳಿ ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮಾರ್ಗದಲ್ಲಿ ಅಲ್ಲಿಯೂ ಸಹ ಸುಮಾರು 1000 ಮಕ್ಕಳು ಕಲಿಯುವಂಥ ಒಳ್ಳೆಯ ಶಾಲೆ ಮಾಡಿದ್ದೀವಿ. ಅದೇ ರೀತಿ ಸಂಗನಬಸವ ಶಿಶುನಿಕೇತನ ಇದು ನಮ್ಮ ಏನು ಸೋಲಾಪುರ ರಸ್ತೆಯಲ್ಲಿ ಸುಮಾರು ಈ ಸಲ 3200 ಮಕ್ಕಳನ್ನ ಇವತ್ತು ಬಹಳ ದೊಡ್ಡದಾಗಿ ಬೆಳೆದಂಥದ್ದು ನಮ್ಮ ಸಂಗನಬಸವ ಶಿಶುನಿಕೇತನ ಶಾಲೆ ಈ ಸಲ ಅಟಲ್ ಬಿಹಾರಿ ವಾಜಪೇಯಿ ಸುಮಾರು 1,500 ಮಕ್ಕಳ ದಾಟ್ತದ. ಅಲ್ಲಿಂದ ನಮ್ಮ SC ಉಪ್ಪಿನವರು ಅವರು ಕೊಟ್ಟಂಥ ಸುಮಾರು 1 ಕೋಟಿ ರೂಪಾಯಿ ಇಲ್ಲಿ ನಮ್ಮ APMCಯಲ್ಲಿ ನಾವು ಡಿಗ್ರಿ ಕಾಲೇಜಲ್ಲಿ ಮಾಡಿದ್ದೀವಿ, BA BCom. ಅಲ್ಲಿಂದ ಈ ಸಲ ನಾವು ಲಾ ಕಾಲೇಜ್ ತೊಗೊಂಡಿದ್ದೀವಿ. ನಾಳೆ ಮುಂದಿನ ಅಕಾಡೆಮಿಕ್ ಇರಕ್ಕೆ ನಮ್ಮದು Siddhasiri law college of law ಅದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದೇ ರೀತಿ ನೀಲಕಂಠೇಶ್ವರಿ ವಿದ್ಯಾಮಂದಿರ ಅಂತ ಬಡ ಮಕ್ಕಳಿಗೆ, ಸ್ಲಮ್ ಮಕ್ಕಳಿಗೆ ಒಂದು 100 ಮಕ್ಕಳಿಗೆ ಎಲ್ಲ ಉಚಿತ ಏನು ನಮ್ಮ ಅರಿಬಿ ಪುಸ್ತಕ ಎಲ್ಲ ಕೊಟ್ಟು ಅದೊಂದು ನಾವು ಇದು ಮಾಡ್ತಾ ಇದ್ದೀವಿ. ಮತ್ತು ಚಿಂಚೋಳಿಯಲ್ಲಿ ನಾವು ಸಿದ್ಧಶ್ರೀ ಪಬ್ಲಿಕ್ ಸ್ಕೂಲ್ ಅಂತೇಳಿ ಅದು ಸಿದ್ದೇಶ್ವರ ಸಂಸ್ಥೆ ಕೆಳಗನೆ ಅಲ್ಲೊಂದು ಪಬ್ಲಿಕ್ ಸ್ಕೂಲನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಕಗ್ಗೋಡದಲ್ಲಿ ಸುಮಾರು 80 ಎಕರೆ ಜಮೀನಿನಲ್ಲಿ ಏನು ಸಂಗಣ ಬಸಪ್ಪ ಸಜ್ಜನ್ ಅವರು ಅವರ ತಾಯಿ ಹೆಸರಿನಿಂದ ಏನು ಸುಮಾರು 30 ಎಕರೆ ಜಮೀನನ್ನು ಅವರು ಕೊಡಿಸಿದ್ದಾರೆ. ನಾನು ನಮ್ಮ ತಂದೆಯವರಾದಂಥ ರಾಮಗೌಡ ಪಾಟೀಲ್ ಸಲ್ಲೇ ಅಲ್ಲಿ 25 ಎಕರೆ, ಇನ್ನೊಬ್ಬರು ಬಸವರಾಜ ಕುನ್ನಾಳ ಕಗ್ಗೋಡದವರು 10 ಎಕರೆ, ಹಿಂಗೆಲ್ಲ ಕೂಡಿ ಒಟ್ಟು ಒಂದು 80 ಎಕರೆದಲ್ಲಿ ಕರ್ನಾಟಕದಲ್ಲಿ ಅತಿ ದೊಡ್ಡದಾದಂಥ ಗೋಶಾಲೆ ಎಲ್ಲರಿದ್ದರೆ ಅದು ವಿಜಯಪುರದ ಸಿದ್ದೇಶ್ವರ ಸಂಸ್ಥೆಯ ಗೋಶಾಲೆ. ಅಲ್ಲಿ ವಿಭೂತಿ, ಕರ್ಪೂರ, ಕುಂಕುಮ, ಊದಿನ ಕಡ್ಡಿ, ಗೋಮೂತ್ರ, ಮಜ್ಜಿಗೆ, ಒಳ್ಳೆಯ ತುಪ್ಪ, ಗೀರ್ ಆಕಳ ತುಪ್ಪ ಸುಮಾರು 1000 ಆಕಳದಲ್ಲಿ ಇವತ್ತೊಂದು 200 ಆಕಳುಗಳು ಹಿಂಡ್ತಾ ಇದ್ದಾವೆ. ಯಾವ ಗೊಡ್ಡಂತ ರೈತರು ಕೊಟ್ಟಿದ್ರು ಇವತ್ತು ಅವೆಲ್ಲ ಕಟ್ಟಿ ಕಟ್ಟಿ ದಿನ ಒಂದು ಅಥವಾ ಎರಡು ಹಿಂಡಿರ್ತವೆ. ದಿನ ಒಂದು ಕರ ಹೊರಗೆ ಬಂದಿರ್ತದೆ. ಗಿನ್ನದ ಹಾಲಂತರೂ ನಮ್ಮ ಸಂಸ್ಥೆಯೊಳಗೆ ಒಂದು ಕಡಿಮೆನೇ ಆಗ್ಯಲ್ಲ ಒಂದು ವರ್ಷದಿಂದ. ಮೊನ್ನೆ ಮಾವಿನ ಗಿಡ ಹಚ್ಚಿವಿ, ಸುಮಾರು 40,000 ಕಾಯಿಗಳಾಗವ. ಮುಂದಿನ ಸಲ ಎಲ್ಲ ಸಾವಯವ ಆಧಾರದ ಮೇಲೆ ಇವತ್ತು ಆಕಳುಗಳು ಯಾರು ಕಟಕರಿ ಮನೆಗೆ ಹೋಗುವಂಥದ್ದನ್ನು ತಂದು ಬಿಡ್ತಾರೆ. ರೈತರು ತಮ್ಗೆ ಆಗುವುದಿಲ್ಲ ಅಂದ್ರೆ ಅಂಥವ್ರು ತಂದು ಬಿಡ್ತಾರೆ. ಅದನ್ನು ಸಾಕ್ತೀವಿ. ಯಾವುದು ಕೊಟ್ಟಪ್ಪ ಇನ್ನು ಎಂದೂ ಇದು ಕಟ್ಟುವುದಿಲ್ಲ ಅಂತ ತಂದು ಬಿಡ್ತಾರೆ. ಇಂಥವೆಲ್ಲನೂ ಸುಮಾರು ಅಲ್ಲಿ ರೈತರು ಸಹಿತ ಸುಮಾರು ಒಂದು 400-500 ಟ್ಯಾಕ್ಟರು ನಮ್ಮ ಮೇವು ಕೊಡ್ತಾರೆ. ಈ ರೀತಿ ಈ ಒಂದು ಸಂಸ್ಥೆ ಧಾರ್ಮಿಕ, ಶೈಕ್ಷಣಿಕ ಎಲ್ಲ ಕ್ಷೇತ್ರದಲ್ಲಿ ಸಂಸ್ಥೆ ಇವತ್ತು ಬೆಳೀತಾ ಇದೆ. ಇವತ್ತು ಇದನ್ನು ಏನು ಇದು ಮೊದಲೊಂದು ಶಿವಾನು ಮಂಟಪ ಅಂತೇಳಿ ಇಲ್ಲಿ ಮೊದಲು ಪೂಜ್ಯ ಬಂತನಾಳದ ಮಹಾಸ್ವಾಮಿಗಳು, ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಪ್ರವಚನ ಮಾಡಿದಂಥ ಪುಣ್ಯ ಭೂಮಿ ಅಂತೇಳಿ ಬಹಳ ಜನ ಹೆಮ್ಮೆಯಿಂದ ಇವತ್ತು ಹೇಳ್ತಾ ಇದ್ದಾರೆ. ಪೂಜ್ಯ ಸಿದ್ದೇಶ್ವರಪ್ಪ ಸಹ ಚಿಕ್ಕವರಿದ್ದಾಗ ಅವರು ಸಹ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಜೊತೆಗೆ ಇಲ್ಲಿ ಪ್ರವಚನ ಮಾಡಿದಂತಹ ಒಂದು ಪವಿತ್ರ ಭೂಮಿಯಲ್ಲಿ ಇವತ್ತು ಸುಮಾರು 15 ಕೋಟಿ ರೂಪಾಯಿ ಈ ಒಂದು ಕಟ್ಟಡವನ್ನು ಪ್ರಾರಂಭ ಮಾಡಿದ್ವಿ. ಮಾಮ ಕೆಲಸ ಮುಗಿಸಿದ್ವಿ. ಈಗ ಇಲ್ಲಿ ನಮ್ಮ ಬಿಜಾಪುರದ ಜನರಿಗೆ ಶಿವಾನುಭವ ಮಂಟಪ ಇರಬೇಕು, ಯಾರೇ ಪ್ರವಚನ ಶ್ರಾವಣದಲ್ಲಿ ನಡಿಬೇಕು ಅನ್ನೋ ಉದ್ದೇಶದಿಂದ ಕೆಳಗಿನ ಗ್ರೌಂಡ್ ಫ್ಲೋರ್ನಲ್ಲಿ ಶಿವಾನುಭವ ಮಂಟಪವನ್ನು ಕಾಯ್ಕೊಂಡಿದ್ದೀವಿ. ಅದೇ ರೀತಿ ಎಂ ಬಿ ಪಾಟೀಲ್ ಹೇಳ್ದಂಗೆ ಮೊದಲೇನು ಹಿಂದೊಂದು ಈಶ್ವರಲಿಂಗ, ಓಂ ಮತ್ತು ಶಿವಶರಣೆಯರ ಒಂದೇನು ಲೋಗೋ ಇತ್ತು, ಅದನ್ನು ಈಗಾಗಲೇ ನಮ್ಮ ಸಂಘ ಸಚಿವರು ಕೊಟ್ಟಿದ್ದಾರೆ. ಅಲ್ಲಿ ಅದು ಇವತ್ತು ಲೋಕಾರ್ಪಣೆ ಆಗಿದೆ. ಅದರ ಜೊತೆಗೆ ಅನ್ನದಾಸೋಹ ಇರಲಿಲ್ಲ ನಮ್ಮ ಸಂಸ್ಥೆಯಲ್ಲಿ. ಮೊದಲಿನ ಹಿಡಿದು ಅನ್ನದಾಸೋಹ ಇಲ್ಲಿ ಬರೀ ಸಂಕ್ರಮಣ ಜಾತ್ರೆಯಾಗ ಈ ಕುಸ್ತಿ ಹಿಡಿಯೋರಿಗೆ, ಊದವ್ರಿಗೆ, ಬಾರ್ಸೋರ್ಗೆ ಅಟ್ಟೆ ಅಲ್ಲಿ ಮಾಡ್ತಿದ್ರು, ಒಂದಿಟ್ಟು ಕಟ್ಟಿ ರೊಟ್ಟಿ ಕಾರ್ಗಳಿ ಹಾಕ್ತಿದ್ರು. ಈಗ ನಮ್ಗೆ ಪ್ರತಿ ವರ್ಷ ನಾವು ಒಂದು 5 ದಿವಸ ಅನ್ನ ಪ್ರಸಾದ ಪಾಪ ಎಲ್ಲರೂ ಗಮನಕ್ಕೆ ನಾ ಮಾಡ್ತೀನಿ ನೀ ಮಾಡ್ತೀನಿ ಅಂತ 5 ದಿವಸ ಅನ್ನದಾಸೋಹ ಸಂಕ್ರಮಣದಲ್ಲಿ ಇರ್ತದೆ. ಆದರೆ ಕೊಪ್ಪಳ ಗವಿಮಠ ಸ್ವಾಮಿಗಳ ನಮ್ಮನ್ನ ಲಕ್ಷಗಟ್ಟಲೆ ಮಂದಿ ಕೊಡೋದಾಗಿಲ್ಲ. ಅವರು ಜಾತ್ರೆಯಾಗ ಅವ್ರ ಭುಜಿನೂ ಒಮ್ಮೆ ಅವರೇ ಮಾಡ್ತಿರ್ತಾರೆ, ನಾವು ನೋಡ್ತಿರ್ತೀವಿ ಟಿವಿ ಒಳಗೆ. ಅವರು ಅದ್ಭುತ ಶಕ್ತಿ ಅದು. ಆದ್ರೆ ನಮ್ಮಲ್ಲಿ ಅನ್ನದಾಸೋಹ ಇಲ್ಲ ಅಂತೇಳಿ ಮೊನ್ನೆ 3000 ಮಠಕ್ಕೆ ಹೋಗಿದ್ದೀವಿ. ಅಲ್ಲಿನೂ 3000 ಮಠದಾಗನೂ ಆ ಪ್ರಸಾದ ಸ್ವೀಕಾರ ಮಾಡಿ ಬಂದೀವಿ. ಮೊನ್ನೆ ಕೊಪ್ಪಳಕ್ಕೆ ಹೋದಾಗನೂ ಪೂಜ್ಯರ ಮಠದಾಗನೂ ಅದ್ಭುತವಾಗಿ ಸುಮಾರು 5000 ಮಕ್ಕಳು ಕೂತು ಊಟ ಮಾಡುವಂಥ ಒಂದು ಅನ್ನ ಸಂತರ್ಪಣೆ ಬಹುಶಃ ತುಮಕೂರದ ಸಿದ್ಧಗಂಗಾ ಮಠದ ಶ್ರೀಗಳ ನಂತರ ಎಂದ ಶಿವಕುಮಾರ ಮಹಾಸ್ವಾಮಿಗಳು ಏನು ಬೆಂಕಿ ಹಾಕಿದ್ರು ಒಲಿಯೊಳಗ ಇನ್ನತನ ಆರಿಲ್ಲ. 10,000 ಮಕ್ಕಳಿಗೆ ಇವತ್ತು ಶಿಕ್ಷಣ ಕೊಡುವಂಥದ್ದು ತುಮಕೂರು ಸಿದ್ಧಗಂಗಾ ಮಠ ಸ್ವಾಮಿಗಳು ಮಾಡ್ತಾ ಇದ್ದಾರೆ. ಅದರಂತೆ ನಮ್ಮ ಕೊಪ್ಪಳದ ಗವಿಮಠದ ಪೂಜ್ಯರು 5,000 ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ದಾಸೋಹ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಅದ್ಭುತ. ಇವತ್ತು 3000 ಮಠದ ಸ್ವಾಮಿಗಳು, ಅದು ಸಾವಿರಾರು ವರ್ಷಗಳ ಇತಿಹಾಸ ಇದ್ದಂಥ ಪೂಜ್ಯರು. ನಾವು ಇವರಿಬ್ಬರನ್ನೇ ಯಾಕೆ ಇದು ಮಾಡಿದೀವಿ ಅಂದ್ರೆ, ಇಂಥವರ ಒಂದು ಪಾದ ಸ್ಪರ್ಶ ಆದ್ರೆ ನಮಗೂ ತಲೆಯಾಗ ಒಳ್ಳೇದು ಮಾಡ್ಬೇಕು ಅನ್ನೋಂಥ ಸ್ವಲ್ಪ ಬುದ್ಧಿ ಬರಲಿ ಅಂತ ಹೇಳಿ. ಯಾಕಂದ್ರೆ ಮತ್ತೊಬ್ರು ನೋಡಿ ಕಲಿಬೇಕು. ಅವರಷ್ಟು ಮಾಡ್ಲಿಕ್ಕೆ ಆಗ್ಲಿಕ್ಕಂದ್ರೂ ನಾವು ತಳಗೊಂದು ಅನ್ನದಾಸೋಹ ಮಾಡೀವಿ ಹೊರಗಿನವ್ರಿಗೆ, ಮತ್ತು ದಿನ ಇಲ್ಲಿ ಇರ್ತವ್ರಿಗಲ್ಲ. ಮತ್ತೆ ಬಂದಿರಿ ಮತ್ತೆ ಹಂಗೆ ಯಾರ ಮನ್ಯಾಗ ಅಡಿಗೆ ಮಾಡೋದು ಅಂತೇಳಿ. ಆದ್ರೆ ಇಲ್ಲಿ ನೀವು ಯಾರು ದಾನ ಕೊಡೋರಿದ್ದೀರಿ, ಅಕ್ಕಿ ಕೊಡ್ರಿ, ಗೋಧಿ ಕೊಡ್ರಿ, ಬೆಲ್ಲ ಕೊಡ್ರಿ, ಏನು ನಿಮ್ಮ ಕಾಯಿಪಲ್ಯ ಕೊಡ್ರಿ, ಹಂಗ ದಾನದಿಂದಲೇ ನಾವೆಲ್ಲ ಪ್ರಸಿದ್ಧರು. ಬಂತನ ಸ್ವಾಮಿಗಳಿದ್ದಾಗ ಈ ಜಿಲ್ಲೆಯ ಜನ ದಾನ ಕೊಟ್ಟಿರುತ್ತೆ, ಈ ಶಿಕ್ಷಣ ಸಂಸ್ಥೆಗಳು ಕಟ್ಟಲಿಕ್ಕೆ ಸಾಧ್ಯ.
ಅದಕ್ಕೆ ಬಂತಾನ ಸ್ವಾಮಿಗಳೇ ನನ್ನ ಸೋತಾರೆ. ಎಲ್ಲಿ ತುಮಕೂರೆಲ್ಲ ಅದು ಯಾವುದು ಚಾಮರಾಜನಗರಕ್ಕೆ ಹೋಗಿದ್ದೆ ಕೇಂದ್ರ ಮಂತ್ರಿ ಇದ್ದಾಗ. ಒಂದು 8-10 ಮಾಸ್ತರ್ಗಳು ಬಂದ್ರು. ಅವಾಗ ನಾನು ಟೆಕ್ಸ್ಟೈಲ್ ಮಿನಿಸ್ಟರ್ ಇದ್ದಾಗ ಬಂದರು. ಬಂದು ನಮಸ್ಕಾರ ಕೊಡ್ರಿ, ನಮಸ್ಕಾರ. ಯಾವ ಊರು ಅಂದ್ರೆ ನಾನು ಲಾಚ್ಚಾಣವ್ರಿ, ನಾವು ಇಂಡಿಯಾ ಸಾಲುಟಿಗೆ ಇಟ್ಟು ದೂರ ಯಾಕೆ ಬಂದಿರತ್ತಂದ್ರೆ ನಾನು ಇಲ್ರಿ, ನಾವೆಲ್ಲ TC ಹೆಚ್ಚಾಗಿತ್ತು, ಇಲ್ಲೆಲ್ಲ ನೌಕರಿ ಕರೆದ್ರು, ಅಲ್ಲಿ ಅಪಾಯಿಂಟ್ಮೆಂಟ್ ಆಗಿ ಹೋದ್ರು. ಒಮ್ಮೆ ಬೀದರ್ ಕಲಬುರಗಿ ರಾಯಚೂರಿಗೆ ಹೋಗಿದ್ದೆ ಪ್ರಚಾರಕ್ಕೆ. ಅಲ್ಲಿನೂ ಯಾರು ಹೋಗ್ತೀರಿ ಹೈಸ್ಕೂಲಿಗೆ, ಅಲ್ಲಿಯೂ ನಮ್ಮ ಬಿಜಾಪುರ ಮಂದಿನೇ. ಯಾಕಂದ್ರೆ ಬಂಗಾಳ ಸ್ವಾಮಿಗಳು TCH ಕಲಿದೈತೆ, ಮಾಸ್ತರ್ ಆಗೋದೈತೆ. ಹೀಗಾಗಿ ಒಂದೊಂದು ಊರಾಗ ಬರೇ ಊರು ತುಂಬ ಮಾಸ್ತರ್ಗಳು ಊರು ಅದಾವ ನಮ್ಮ ಬಿಜಾಪುರ್ನಾಗ. ಆ ಊರಾಗ ಒಬ್ಬರೇ ಒಬ್ಬ ಮಾಸ್ತರ್ ಇಲ್ಲ ಕೆಲವು ಅಂಥ ಊರು ಕೆಲವೊಂದು ಅದಾವ. ಅದಕ್ಕೆ ಪೂಜ್ಯರು ಏನು ಮಾಡ್ತಾರಲ್ಲ ಇವತ್ತು ನೋಡ್ರಿ, ತುಮಕೂರದ ಸ್ವಾಮಿ ಮಠದ ಸ್ವಾಮಿಗಳು ಮಾಡಿದಂಥದ್ದು ಎಷ್ಟು ಮಂದಿ IAS ಆಗ್ಯಾರು, ಎಲ್ಲ ಬಡವ್ರ. ಮತ್ತು ಅದು ಹತ್ತು ನಾ ಕೇಳಿದ್ವಿ ಒಮ್ಮೆ, ನಾವು ಹೋಗಿದ್ದೆ ಕೇಂದ್ರ, ಒಂದು ಟ್ರೈನಿಗೆ ಹೆಸರು ಇಟ್ಟಿದ್ದೆ, ಸಿದ್ಧಗಂಗಾ ಎಕ್ಸ್ಪ್ರೆಸ್ ಅಂತ ಇಟ್ಟಿದ್ದೆ. ಯಾವುದು ಒಂದು ಇಂಟರ್ಸಿಟಿ ಟ್ರೈನ್ ಇತ್ತು, ಇದು ಬೆಂಗಳೂರು ಟು ಹುಬ್ಬಳ್ಳಿ. ಅವಾಗ ಹೋದಾಗ ಹೇಳಿದ್ರು, ಐದು ಸುಮಾರು 3-4 ಸಾವಿರ ಹುಡುಗರು, ಕಾಡು ಕುರುಬ ಹುಡುಗರು ಅಲ್ಲಿ ಕಲಿತಾರತ್ತವ್ರು. ನೋಡಿ, ಯಾವ ಜಾತಿ ಗೀತಿ ಮಾಡೋದಿಲ್ಲ. ವೀರಶೈವ ಲಿಂಗಾಯತ ಸಂಪ್ರದಾಯ ಜಾತಿನೇ ಇಲ್ಲ. ಯಾರು ಬಂದ್ರೆ ಅನ್ನದಾಸೋಹ ಶಿಕ್ಷಣ ದಾಸೋಹ ಮಾಡೋದು ಕಲಿಸಿದ ಜಗತ್ತಿನ ಯಾವುದಾದ್ರೂ ಧರ್ಮ ಅಥವಾ ಸಂಸ್ಕೃತಿ ಇದ್ರೆ ಅದು ವೀರಶೈವ ಲಿಂಗಾಯತ ಮಠಗಳಲ್ಲಿ ಮಾತ್ರ. ಜಾತಿ ನೋಡೋದಿಲ್ಲ, ಜಾತಿ ನೋಡಿ ಊಟ ಹಾಕೋದಿಲ್ಲ ನಮ್ಮಲ್ಲಿ. ಯಾರು ಬರ್ತಾರೆ ಅನ್ನ ಹಾಕುವಂಥದ್ದು. ನಮ್ಮ ಸಿದ್ದೇಶ್ವರಪ್ಪರಿದ್ದಾಗ ನಾವು ನೋಡ್ತಿದ್ವಿ, ಸ್ವತಃ ಯಾರು ಬಂದ್ರು ಖುಷಿ ಪಡ್ತಾರೆ. ನಾ ಕೇಂದ್ರ ಮಂತ್ರಿಯಾಗಿ ಬಿಜಾಪುರಕ್ಕೆ ಬಂದಾಗ ಅಪ್ಪವ್ರು ನನಗೆ ಅಲ್ಲಿ ದೊಡ್ಡ ಮೆರವಣಿಗೆ ಮಾಡಿ ಕೈ ಆಶ್ರಮಕ್ಕೆ ಬಂದು ಹೋಗುವಂದ್ರೆ ಹೋದ್ರೆ ಸ್ವತಃ ಸಿದ್ದೇಶ್ವರಪ್ಪರ ಖುಷಿಯಿಂದ ನಮಗೆಲ್ಲ ಪ್ರಸಾದ ಕೊಟ್ಟರು. ಅಂಥ ಅದ್ಭುತ ಒಂದು ಸಂಸ್ಕೃತಿ ಇರುವಂಥದ್ದು ನಮ್ಮ ವೀರಶೈವ ಲಿಂಗಾಯತ ಸಂಪ್ರದಾಯದ ಬಂಧುಗಳೇ. ಅಂಥ ಪೂಜ್ಯರು ಬಂದಾರೆ, ಅವ್ರು ಮಾಡ್ತಿರುವಂಥದಕ್ಕೆ ನಾವು ಸಹಾಯ ಸಹಕಾರ ಮಾಡಬೇಕು. ಯಾಕಂದ್ರೆ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳೇನು ನಮ್ಮ ಸಿದ್ಧಗಂಗಾ ಶ್ರೀಗಳು ಲಿಂಗೈಕ್ಯದ ಸಂದರ್ಭದಲ್ಲಿ ನಾವು ಹೋಗಿದ್ದೆ, ಒಂದು ಕಡೆ ಕೂತಿದ್ದೆ ಒಂದು ಮೂಲೆ. ಅವಾಗ ಬಿಜಾಪುರದ ಹುಡುಗರು ಬಂದು ಒಂದು 10-15 ಹುಡುಗರು ಬಂದೆ, ಯಾವ ಊರು? ನಂದು ಹತ್ತಾಲಿಟ್ಟಿರಿ, ನಂದು ಯಾವ ಊರಿ? ಕಾರವಾರ ರೀ. ನಂದು ಯಾವ ಊರಿ? ಇದು ಸಾಲೋಟಿಗೇರಿ. ಇದು ನಮ್ಮದು ಯಾವ ಊರಿ? ಗಣೇಶಿಗೆ. ಅಂದ್ರೆ ನಾ ಗಾಬರಿ ಅದು ಇಷ್ಟು ಜನ ಇಲ್ಲಿ ಬಂದು ಕಲಿತಾರಲ್ಲ, ಅದರಲ್ಲಿ ಜಾತಿ ಇಲ್ಲ ಏನಿಲ್ಲ ಅಂತ ಪುಣ್ಯದ ಕೆಲಸ ಇವತ್ತು ಕೊಪ್ಪಳ ಶ್ರೀಗಳು ಮಾಡ್ಲಕತ್ತಾರೆ. ಅದಕ್ಕೆ ನಮ್ಮ ಸಿದ್ದೇಶ್ವರ ಸಂಸ್ಥೆಯಿಂದ ನಾವೇನು ಭಾಳ ದೊಡ್ಡ ಕಾಣಿಕೆ ಕೊಡೋದಿಲ್ಲ ಅವರಿಗೆ. ಈ ಸಲ 101 ಕ್ವಿಂಟಲ್ ಅಕ್ಕಿ, 5001 ವಿಭೂತಿಯನ್ನು ನಾವು ಅವರಿಗೆ ಸೇವಾ ಮನೋಭಾವನೆ ಕೊಡ್ಬೇಕಂತ ನಿರ್ಣಯ ಮಾಡಿದ್ದೀವಿ. ಅದೇ ರೀತಿ ನಮ್ಮ 3000 ಶ್ರೀಗಳಿಗೂ ಸಹ ನಮ್ಮ ಸಂಸ್ಥೆಯಿಂದ ನಾವು ಕಡಿಮೆ ಇಲ್ಲ, ನಾವು ದಾನ ಕೊಡೋದ್ರಲ್ಲಿ ಹಿಂದಿಲ್ಲ, ಯಾಕಂದ್ರೆ ಬಿಜಾಪುರ ಎಂದೂ ಹಿಂದಿಲ್ಲ. ಹಿಂದೆ ಬಂಗಾರದಿಂದ ತೂಗಬೇಕಂದ್ರೆ ಜಗತ್ತು ಇಡೀ ಇಂಡಿಯಾದ ತುಂಬಿದವ್ರು ಯಾರಪ್ಪ ಅಂದ್ರೆ ಬಿಜಾಪುರದವರೇ. ಅದು ಶ್ರೀಮತಿ ಇಂದಿರಾ ಗಾಂಧಿಯವ್ರನ್ನ ನಿಜಲಿಂಗ ಪಕ್ಷ ಇಂದಿರಾ ಗಾಂಧಿಯವ್ರನ್ನ ಅಟ್ಟೆ ಬಂಗಾರ ತೂಗುದಂತಿತ್ತು. ಆದ್ರೆ ನಮ್ಮ ಹೆಣ್ಮಕ್ಳು ಎಷ್ಟು ಬಂಗಾರ ಕೊಟ್ರಂದ್ರೆ ಅವಾಗ ನಿಜಲಿಂಗಪ್ಪನವ್ರನ್ನು ತೂಗ್ಬಿಟ್ರ. ಅವಾಗ ಇಬ್ಬರನ್ನ ಯಾರೇ ಭಾರತದಾಗ ತೂಗಿದಂಥ ಬಂಗಾರದಿಂದ ಅಖಂಡ ಬಿಜಾಪುರ ಜಿಲ್ಲೆಯ ಜನ. ಅದಕ್ಕೆ ನಮ್ಮ ಮಕ್ಕಳಿಗೆ ಇಟ್ಟೆಲ್ಲ ಶಿಕ್ಷಣ ಕೊಡ್ಲಾಕತ್ತಾರಂದ್ರೆ ನಾವು ಸ್ವಲ್ಪ ನಮ್ಮ ಕಡೆಯಿಂದ ಸೇವೆ ಮಾಡುವಂಥ ಭಾವನೆಯಿಂದ ಇವತ್ತು ನಮ್ಗೆ ಭಾಳ ಸಂತೋಷ ಆಗಿದೆ. ಇಬ್ಬರು ಶ್ರೀಗಳು ಬಂದಾರೆ, 100% ಅಟೆಂಡೆನ್ಸ್ ಐತೆ ವೇದಿಕೆ ಮೇಲೆ. ಇಲ್ಲಿಕಂದ್ರೆ ಅವರು ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ, ಇದಕ್ಕೆ ಶುಭಾಶಯ ಸಲ್ಲಿಸಿದ್ದಾರೆ ಅಂತ ಅವ್ರದ್ದು ಇಲ್ಲಿ ಪೇಜ್ ತೊಗೊಂಡು ಓದೋದು ಪಾದೋದು ಏನೂ ಇಲ್ಲ. ಎಲ್ಲ 100% ಅಟೆಂಡೆನ್ಸ್ ಐತಿ, ಅವರೇ 100% ಮಾತಾಡಿ ಬರ್ತಾರ. ಅದಕ್ಕೆ ನಿಮ್ಗೆಲ್ಲರಿಗೂ ನಮ್ಮ ಹೃದಯಪೂರ್ವಕವಾದ ಸ್ವಾಗತ ಬಯಸಿ ನನ್ನ ಸ್ವಾಗತ ಹಾಗೂ ಸಂಕ್ಷಿಪ್ತ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಜೈ ಕರ್ನಾಟಕ.